ಕರ್ನಾಟಕ ರಾಜ್ಯದ ಸ್ಥಿತಿಗತಿ ರಾಜಕಾರಣದ ಇಪ್ಪತ್ತೆಂಟು ಕ್ಷೇತ್ರದ ಮಾಹಿತಿ ಹೇಳಾಕ ಬಂದಾನ ಜವಾರಿ ಕಾಕ ನೋಡ್ರಿ. ಇದು ಒಂದು ಕಾಲಜ್ಞಾನದ ಭವಿಷ್ಯದ ಒಂದು ಇತಿಹಾಸ ರೂಪದ ಒಂದು ವಿಷಯವನ್ನ ಹೇಳಾಕ ಬಂದೇನಿ. ಆ ವಿಷಯವನ್ನ ಬಹಳ ಕೂಲಂಕುಷವಾಗಿ ಈ ಸುದ್ದಿ ನೀವು ನೋಡಲೇಬೇಕು. ಇವತ್ತು ಎಂತಿಂಥ ದೊಡ್ಡ ದೊಡ್ಡ ರಾಜಕಾರಣಿಗಳು ಸಹಿತ ಬೆಚ್ಚಿ ಬೀಳಾಕತ್ತಾರ. ಆದರೆ ಇವತ್ತು ಮತದಾರ ಮಾತ್ರ ತನ್ನ ಗೊಟ್ಟು ಬಿಟ್ಟು ಕೊಡುವಲ್ಲ, ರಾಜಕೀಯ ಪಕ್ಷಗಳಿಗೆ ಆಟ ಆಡ್ಸಾಕತ್ತಾನ. ಆ ಸುದ್ದಿ ಯಾವ್ದು, ಎಲ್ಲಿಂದ ಬರ್ತಾನೆ ನೋಡ್ರಿ. ಹಾವೇರಿ. ಹಾವೇರಿಗೆ ಮಾಜಿ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ ಮತ್ತೊಮ್ಮೆ ಲೋಕಸಭಾ ಹೋಗ್ಬೇಕಂತ ಅನ್ನಾಕತ್ತಾರ. ಆದ್ರೆ ಆನಂದಗಢ ದೇವ್ರ ಮಠ ಮಾತ್ರ ನಾಗಾಲೋಟದಿಂದ ಓಡು ಕುದುರೆ ಕಟ್ಟಿ ಹಾಕಿ ಆನಂದಗಢ ದೇವ್ರ ಮಠ ಭಾಳ ಸ್ಪೀಡ್ ಹೊಂಟೈತಿ. ಯಾಕಂದ್ರೆ ಯುವಕನಿಗೆ ಪ್ರಾಶಸ್ತ್ಯ ಕೊಡುವ ಸಲುವಾಗಿ ಇವತ್ತು ಹಾವೇರಿ ಜನ ತೀರ್ಮಾನ ತಗೊಂಡಾರ. ಅದೇ ರೀತಿ ಬರ್ತೇನೆ ನೋಡ್ರಿ, ಇಲ್ಲಿ ಯುವಕನ ಆಶೀರ್ವಾದ ಹೆಂಗೆ ಜನರಿಗೆ ಸಿಗಾಕತೈತಿ. ಜನರು ಸಹಿತ ಆ ಯುವಕನಿಗೆ ಎಷ್ಟೊಂದು ಪ್ರೀತಿ ವಿಶ್ವಾಸದಿಂದ ಅಲ್ಲಿರುವಂಥ ಉಸ್ತುವಾರಿ ಮಂತ್ರಿ ಸಂತೋಷ್ ಲಾಡ್ ಮತ್ತು ವಿನಯ್ ಕುಲಕರ್ಣಿ, ಕೋನ್ ರೆಡ್ಡಿ ಅಂತ ಅಬ್ಬಯ್ ಪ್ರಸಾದನಂತ ಶಕ್ತಿಯುತ ಶಾಸಕರು ವಿನೋದ್ ಅಸೂಟಿಯನ್ನು ಧಾರವಾಡ ಕ್ಷೇತ್ರದಿಂದ ಗೆಲ್ಲಿಸಲೇಬೇಕು ಎಂದು ಹಠ ತೊಟ್ಟಾರ. ಜೋಶಿ ಅವರನ್ನ ಯಾವುದೇ ಪರಿಸ್ಥಿತಿಯಲ್ಲಿ ಸೋಲಿಸೋ ಸಲುವಾಗಿ ಶ್ರೀ ದಿಂಗಾಲೇಶ್ವರ ಮಹಾಸ್ವಾಮಿಗಳು ಸಹಿತ ಬೆನ್ನ ಹತ್ಯಾರ ಅಂದ ಮೇಲೆ ಅಲ್ಲಿ ಏನು ಮ್ಯಾಜಿಕ್ ಆಕೈತಿ ಇನ್ನು ನೋಡ್ಬೇಕಲ್ರಿ. ಇನ್ನು ಬರ್ತಾನೆ ನೋಡ್ರಿ ಬೆಳಗಾವಿಗೆ. ಬೆಳಗಾವಿ ಅಂದ ತಕ್ಷಣ ಕರ್ದಂಡ ಕುಂದ ಜಾರಕಿಹೊಳಿ ಸಾಮ್ರಾಜ್ಯ ಅಂದ ತಕ್ಷಣ ಗೊತ್ತಾಗೇ ಬಿಡ್ತೈತಿರಲ್ಲ. ಇಲ್ಲಿ ಏನು ನಡಿತೈತಿ, ಯಾವ ಮ್ಯಾಜಿಕ್ ನಡಿತೈತಿ, ಯಾವ ಸೀಕ್ರೆಟ್ಗಳು ಹೋಗ್ತಾವ. ಒಂದು ರಾತ್ರಿಯಲ್ಲಿ ಎರಡು ಮೂರು ತಾಸಿನಲ್ಲಿ ಅದಲ ಬದಲು ಕಂಚಿ ಕದಲಾಗುವಂಥ ಇದೇ ಬೆಳಗಾವಿ ಜಿಲ್ಲೆ ರಾಜಕಾರಣದ ಭವಿಷ್ಯ ಹೇಳಕ್ಕೆ ಯಾರಿಗೂ ಸಾಧ್ಯವಿಲ್ಲ. ಕಾಕಾ ಮಾತ್ರ ಸತ್ಯ ಭವಿಷ್ಯ ಹೇಳ್ತಾನೆ, ಕೇಳ್ಕೊರಿ. ಆ ಭವಿಷ್ಯ ಏನು? ಈಗ ಮೃಣಾಲ ಹೆಬ್ಬಾಳ್ಕರ್ ಬಿರುಸಿನ ಪ್ರಚಾರ. ಎಲ್ಲಿ ನೋಡಿದಲ್ಲಿ ಮೃಣಾಲ ಹೆಬ್ಬಾಳ್ಕರ್ಂದ ಹೆಸರು ಬರಾಕತೈತಿ. ಅಲ್ಲಿ ತಾಯಿ ಅಕ್ಕ ಲಕ್ಷ್ಮೀ ತಾಯಿ ಬೆನ್ನ ಹತ್ಯಾಳ, ಚಂದ್ರರಾಜ ಬೆನ್ನ ಹತ್ಯಾರ, ಅನೇಕ ಘಟಾನುಘಟಿ ಲೀಡರ್ಗಳು ಮತ್ತು ಕಾರ್ಯಕರ್ತರು ಯಾವುದೇ ಪರಿಸ್ಥಿತಿಯಲ್ಲಿ ಮೃಣಾಲನ್ನ ಲೋಕಸಭೆಗೆ ಕಳಿಸಬೇಕು ಅನ್ನೋದು ಪಣ ತೊಟ್ಟಾರ. ಹಂಗಾದ್ರೆ ಮೃಣಾಲ ಹೆಬ್ಬಾಳ್ಕರ್ ಸಲುವಾಗಿ ಎಷ್ಟೊಂದು ಕಾರ್ಯಕರ್ತರು ಹಗಲು ರಾತ್ರಿ ದುಡಿಯಾಕತ್ತೀರಿ. ಇವತ್ತು ಮೃಣಾಲ ಹೆಬ್ಬಾಳ್ಕರ್ ಲೋಕಸಭಾ ಸದಸ್ಯ ಆಗಬೇಕು ಅನ್ನುವ ಆ ಕನಸನ್ನ ನನಸು ಮಾಡುವ ಸಲುವಾಗಿ ನೀವೇನು ಪ್ರಯತ್ನ ಪಡಾಕತ್ತೀರಿ. ಆದರೆ ಭಾರತೀಯ ಜನತಾ ಪಕ್ಷದವರು ಸುಮ್ಮ ಕೂತಿಲ್ಲ. ಭಾರತೀಯ ಜನತಾ ಪಕ್ಷದವರು ಯಾವುದೇ ವೈಭವ ಪ್ರೇರಿತ ಮೆರವಣಿಗೆಗಳು, ಯಾವುದೇ ದುಡ್ಡು ಹಂಚುವಂಥ ಕರಾಮತುಗಳು ಮಾಡುವುದಿಲ್ಲ. ಮಣಿ ಮಣಿಗೆ ಹೋಗಿ ಗ್ರೌಂಡ್ ನೆಟ್ವರ್ಕ್ ಮಾಡ್ತಾರೆ. ಏಳು ಹೋಟ್ ಇದ್ದು ಅಂದ್ರೆ ಐದು ಹೋಟ್ ಕಬ್ಜಾ ಮಾಡ್ತಾರೆ. ಎರಡು ಹೋಟ್ ಹಿರಿಯರಿಗೆ ಹಳಿ ಕಾಂಗ್ರೆಸ್ ಅದಾವ ಬಿಟ್ಟು ಬಿಡ್ರಿ ಅಂತಾರೆ. ಐದು ಮಂದಿ ಬ್ರೈನ್ ವಾಶ್ ಮಾಡ್ತಾರೆ. ಇದು ಗ್ರೌಂಡ್ ನೆಟ್ವರ್ಕ್ ಮಾಡಾಕತ್ತಾರೆ ಜಗದೀಶ್ ಶೆಟ್ಟರ್ ಅವರ ಕಾರ್ಯಕರ್ತರು. ಇದರಿಂದ ಕಾಂಗ್ರೆಸ್ದವರು ಅವ್ರದ್ದು ಕಲ್ಕೋಬೇಕಾಕೈತಿ. ಜಗದೀಶ್ ಶೆಟ್ಟರ್ ಕಾರ್ಯಕರ್ತರು ಯಾವ ರೀತಿಯ ಗ್ರೌಂಡ್ ನೆಟ್ವರ್ಕ್ ಮಾಡಾಕತ್ತಾರ. ಸೌದತ್ತಿಯಲ್ಲಿ, ಬೈಲುಂಗಲದಲ್ಲಿ, ರಾಮದುರ್ಗ ರಾಮದುರ್ಗದಲ್ಲಿ, ಇದೇ ಗೋಕಾಕದಲ್ಲಿಯೂ ಸಹಿತ ಒಳ ಒಪ್ಪಂದ ಮಾಡಿಕೊಂಡಂತೆ ಜಗದೀಶ್ ಶೆಟ್ಟರ್ಗೆ ಒಂದು ಶಕ್ತಿ ತುಂಬುವ ಸಲುವಾಗಿ ಇವತ್ತು ಜಗದೀಶ್ ಶೆಟ್ಟರ್ ಬೆನ್ನ ಹತ್ಯಾರ. ಆದರೆ ಮೃಣಾಲ್ ಬಹಳ ಓಡುವ ಕುದುರೆ, ಅದನ್ನು ಹಿಂದೆ ಹಾಕುವ ಸಲುವಾಗಿ ಮಾಜಿ ಮುಖ್ಯಮಂತ್ರಿಗಳು ಯಾವ ರಣತಂತ್ರ ಹೆಣಿತಾರೆ ಇನ್ನು ಕಾದು ನೋಡ್ಬೇಕಲ್ರಿ. ಸಮೀಕ್ಷೆ ಪ್ರಕಾರ ಈಗ ಮೃಣಾಲ್ ಮುಂದೆ ಓಡಾಕತ್ತಾನ, ಬೆನ್ನ ಹತ್ಯಾರ ಜಗದೀಶ ಶೆಟ್ಟರ ಸಾಹೇಬರು. ಇನ್ನು ಆ ಹುಡುಗನ ಓಟಕ್ಕೆ ಕಡಿವಾಣ ಹಾಕತಾರ, ಕಾದು ನೋಡ್ಬೇಕಲ್ರಿ. ಇನ್ನು ನೆರೆಯ ಜಿಲ್ಲೆಗೆ ಬರ್ತೀನಿ. ಇದೇ ಮುಂದಿನ ಶೈಕ್ಷಣಿಕ ಜಿಲ್ಲೆ ಎಂದು ಘೋಷಣೆಯಾದಂಥ ಚಿಕ್ಕೋಡಿಗೆ ಬರ್ತೀನಿ. ಚಿಕ್ಕೋಡಿಯಲ್ಲಿ ಎಲ್ಲರ ಬಾಯಿಯಲ್ಲಿಯೂ ಪ್ರಿಯಾಂಕಾ ಜಾರಕಿಹೊಳಿ, ಪ್ರಿಯಾಂಕಾ ಜಾರಕಿಹೊಳಿ. ಯಾರನ್ನು ಕೇಳಿದರೂ ಸಹಿತ ನಮ್ಮ ಸಂಸದ ನಮ್ಮ ಹಳ್ಳಿಗೆ ಬಂದಿಲ್ಲರಿ, ನಮಗೇನು ಉಪಯೋಗ ಮಾಡಿಲ್ಲ, ನಮಗೆ ಯಾವುದೂ ಕೆಲಸ ಮಾಡಿಲ್ಲ, ನಾವು ಸಂಸದನ್ನು ನೋಡಿಲ್ಲ, ನಾವು ಈ ಸಾರಿ ಪ್ರಿಯಾಂಕಾ ಜಾರಕಿಹೊಳಿನ ಲೋಕಸಭೆಗೆ ಕಳಿಸ್ತೇವೆ. ಇಲ್ಲಿ ಅವ್ರ ತಂದೆ ಮಾಡಿದಂಥ ಅಭಿವೃದ್ಧಿ ಕಾರ್ಯಗಳು ಮತ್ತು ನಮಗೊಂದು ಋಣ ಐತಿ, ಒಂದು ತೀರಿಸೋದು. ಜಾರಕಿಹೊಳಿ ಕುಟುಂಬಕ್ಕೆ ನಾವು ಓಟ್ ಹಾಕಿಲ್ಲ, ಈ ಸಾರಿ ನಮಗೆ ಹಾಕುವಂಥ ಒಂದು ಶಕ್ತಿ ಬಂದೈತಿ. ಬರೀ ಹೇಳೇಳಿ ಕಳಿಸ್ತಿದ್ರು, ಅವ್ರಿಗೆ ಹಾಕ್ರಿ ಇವ್ರಿಗೆ ಹಾಕ್ರಿ. ಆದರೆ ಇವತ್ತು ಅವರು ಜಾರಕಿಹೊಳಿ ಮನೆತನದ ಒಂದು ಹೆಣ್ಣು ಕುಡಿ ಇವತ್ತು ನಿತ್ತೈತಿ. ನಾವು ನಮ್ಮ ಶಕ್ತಿ ಪ್ರದರ್ಶನ ಮಾಡಬೇಕು ಕಾಕ, ಈ ಸುದ್ದಿ ನೀ ಹೇಳಬೇಕಾಕೈತಿ, ನಾವು ಆಕಿಗೆ ಹಾಕ್ತೇವೆ ಹೋಟ್ ಅಂತೇಳಿ ಬೇಧಡಕ್ಕಾಗಿ ಹೇಳಾಕತ್ತಾರ. ಅಂದಮೇಲೆ ಇನ್ನು ಪ್ರಿಯಾಂಕಾ ಜಾರಕಿಹೊಳಿ ಭಾಳ ಸ್ಪೀಡ್ ಹೊಂಟೈತ್ರಿ ಬೆಂಚ್ ಕಾರದು. ಆ ಬೆಂಚ್ ಕಾರನ್ನು ಹಿಂದೆ ಹಾಕೋ ಸಲುವಾಗಿ ಇನ್ನು ಅಂಬಾಸೆಡರ್ ಹೆಂಗೆ ಬರ್ತೈತಿ ಇನ್ನು ನೋಡ್ಬೇಕಲ್ಲ. ಅಂಬಾಸೆಡರ್ ಗೇರ್ ಚೇಂಜ್ ಮಾಡೋ ತಡ ಇಲ್ದ ಬೆಂಚ್ ಭೌ ಅಂತ ಹೋಗಿರ್ತೈತಿ. ಹಂಗೆ ಭೌ ಅಂತೇಳಿ ಹೋಗಿ ಲೋಕಸಭಾ ಪ್ರವೇಶ ಮಾಡ್ತಾಳ ಇದೇ ಪ್ರಿಯಾಂಕಾ ಜಾರಕಿಹೊಳಿ. ಮನೆ ಮಗಳಾಗಿ ಎಷ್ಟೊಂದು ಪ್ರೀತಿಯಿಂದ ಆಕೆಗೆ ಆರತಿ ಸತ್ಕಾರ ಮಾಡಿ ಇವತ್ತು ಮನೆಯಲ್ಲಿ ಎಷ್ಟೊಂದು ಖುಷಿಯಿಂದ ಆಕೆಗೆ ಕೈ ಜೋಡಿಸಿ ಕೈ ಮುಗಿದು ಒಳಗೆ ತಗೊಳಕತ್ತಾರ. ಬಾರಮ್ಮ ಭಾಗ್ಯದ ಲಕ್ಷ್ಮಿ ಬಾರಮ್ಮ ಅಂತೇಳಿ ಪ್ರಿಯಾಂಕಾ ಹೇಳತ್ತಾರ ಅಂದ್ಮೇಲೆ ಪ್ರಿಯಾಂಕಾ ಓಡು ಕುದುರೆ ಅಲ್ರಿ. ಇನ್ನು ಅಂಜಲಿ ನಿಂಬಾಳ್ಕರ್ ಕಾರವಾರದಲ್ಲಿ ಏನು ಕರಾಮತ ಮಾಡ್ತಾಳೆ ಇನ್ನು ನೋಡ್ಬೇಕ್ರಿ ಡಾಕ್ಟರ್. ಯಾಕಂದ್ರೆ ಪ್ರಸಿದ್ಧ ಡಾಕ್ಟರ್, ಗೈನಕಾಲಜಿಸ್ಟ್, ಸ್ತ್ರೀ ರೋಗ ತಜ್ಞೆ, ಸರ್ಕಾರಿ ನೌಕರಿ ಅಪಾಯಿಂಟ್ಮೆಂಟ್ ಆಗಿತ್ತು, ರಾಜೀನಾಮೆ ಕೊಟ್ಟು ಎಮ್ ಎಲ್ ಎ ಆದಳು. ಎಮ್ ಎಲ್ ಎ ಆದಮೇಲೆ ಬಾಲಭವನದ ಅಧ್ಯಕ್ಷ ಆದರು. ಯಜಮಾನ ನೋಡಿದ್ರೆ ಕರ್ನಾಟಕ ರಾಜ್ಯದ I P S ಕೇಡರ್ದ I G P, ಉನ್ನತ ದರ್ಜೆಯ ಪೊಲೀಸ್ ಅಧಿಕಾರಿ ಅಂಜಲಿ ನಿಂಬಾಳ್ಕರ್ಗೆ ಒಂದು ಶಕ್ತಿ ಐತಿ. ಇದೇ ಉತ್ತರ ಕನ್ನಡ ಕರ್ನಾ ಕರಾವಳಿಯ ಜನರಿಗೆ ಇದೇ ಕೂಗನ್ನು ನಾನು ಲೋಕಸಭೆಯಲ್ಲಿ ಎಬ್ಬಿಸ್ತೀನಿ. ನಿಮಗೆ ಮೂರು ಮೂರು ನಾಲ್ಕು ನಾಲ್ಕು ಸರಿ ಸಂಸದರು ಹೋಗಿ ಸುಮ್ಮ ಕೂತು ಬಂದು ನಿದ್ದೆ ಹೊಡೆದ ಬಂದಾರ. ಆದರೆ ವಿಶ್ವೇಶ್ವರ ಕಾಗೇರಿ ಅವರು ಪಾಪ ಪ್ರಾಮಾಣಿಕ ವ್ಯಕ್ತಿ, ಅವರು ಎಲ್ಲಿ ಹೋದಲ್ಲಿ ಅಷ್ಟು ಜನ ಬೆಂಬಲನೂ ಸಿಗ್ತಾ ಇಲ್ಲ. ಅಲ್ಲಿ ಅನಂತಕುಮಾರ್ ಹೆಗಡೆ ಮೌನ ವಹಿಸಿದ್ದು ಅದು ಮೈನಸ್ ಆಗಿ ಎಲ್ಲಾದರೂ ಪ್ಲಸ್ ಅಂಜಲಿ ನಿಂಬಾಳ್ಕರ್ಗಾದ್ರೆ ಅಂಜಲಿ ನಿಂಬಾಳ್ಕರ್ ಲೋಕಸಭಾ ಪ್ರವೇಶ ಮಾಡ್ತಾಳ. ಇದು ಕಾಕಾನ ಗ್ರೌಂಡ್ ರಿಪೋರ್ಟ್. ಇನ್ನು ಬರ್ತಾನೆ ನೋಡ್ರಿ ಬಾಗಲಕೋಟೆಗೆ. ಬಾಗಲಕೋಟೆಗೆ ಕಾಂಗ್ರೆಸ್ದವ್ರು ಯಾರ್ಯಾರನ್ನೋ ಕರೆಸಿ ನಾವು ಗೆದ್ದೇ ತೀರ್ತೀವಿ ಅಂಥೇಳಿ ಭಾಳ ಹಠ ತೊಟ್ರ ಮತದಾರ ತನ್ನ ಗುಟ್ಟ ಬಿಟ್ಟು ಕೊಡುವುದಿಲ್ಲ. ಅಲ್ಲಿ ಮೊದಲು ಹೇಳ್ಕೊತ ಬಂದೀನಿ, ಈಗಲೂ ಹೇಳ್ತೀನಿ, ಮುಂದೂ ಹೇಳ್ತೀನಿ. ಅಲ್ಲಿ ಇರುವಂಥ ಒಬ್ಬ ಎರಡೂವರೆ ಲಕ್ಷ ಮಹಿಳೆಯ ಓಟುಗಳು ಸಹಿತ ನಿಮಗೆ ಸಿಗೋದಿಲ್ಲ. ಅಲ್ಲಿ ಮೈನಸ್ ಆಗ್ತೈತಿ. ಕಾಂಗ್ರೆಸ್ಸು, ಭಾರತೀಯ ಜನತಾ ಪಕ್ಷ ಅಲ್ಲಿ ಬಾವುಟ ಹಾರಿಸೋ ಸಲುವಾಗಿ ಭಾಳ ಸ್ಪೀಡ್ ಹೊಂಟೈತಿ. ರಾಜ್ಯಸಭಾ ಸದಸ್ಯ ಯಾವ ರೀತಿಯಲ್ಲಿ ಗ್ರೌಂಡ್ ನೆಟ್ವರ್ಕ್ ಮಾಡಾಕತ್ತಾರ, ಯಾವಾಗಲೂ ಬಾಗಲಕೋಟೆ ಭದ್ರಕೋಟೆ. ಬಿಜಾಪುರದಲ್ಲಿ ನೋಡಿದರೆ ಪರಿಸ್ಥಿತಿ, ಅಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಯಾರಿಗೂ ಭೇಟಿನಾಗ್ತಾ ಇಲ್ಲ, ಸಿಗ್ತಾ ಇಲ್ಲ ಅಂತಾರ. ಆದ್ರೆ ರಮೇಶ್ ಜಿಗಜಿಣಗಿ ಅಜ್ಜ ಎಲ್ಲರ ಮನೆ ಮನೆಗೆ ಹೋಗಿ ಕೈ ಮುಗಿದು ಕಾಲು ಬಿದ್ದು, ನಿಮ್ಮ ಮನೆಯಾಗಿದ್ದದ್ದು ಒಂದು ಕಪ್ ಚಹಾ ಕೊಡ್ರಿ ನನಗೆ, ನಾ ನಿಮ್ಮ ಮನೆ ಮಗನಂಗೆ ಇರ್ತೇನೆ ರೀ, ಜೀತದಾಳ್ಗತೆ ಕೆಲಸ ಮಾಡ್ತೇನೆ ರೀ, ನನಗೆ ನಾಲ್ಕು ಸಲ ಆಶೀರ್ವಾದ ಮಾಡಿರಿ, ಮತ್ತೊಮ್ಮೆ ಮಾಡ್ರಿ ಅಂತಾರ ರಮೇಶ್ ಜಿಗಜಿಣಗಿ ಅನುಭವಿಕ ರಾಜಕಾರಣಿ. ಅಲ್ಲಿಯೂ ಸಹಿತ ಭಾರತೀಯ ಜನತಾ ಪಕ್ಷ ಮಾತ್ರ ಮುನ್ನೋಟ ಮುನ್ ಮುನ್ಸೂಚನೆ ತೋರ್ಸಾಕತೈತಿ. ಗುಲಬರ್ಗಾದ ಪರಿಸ್ಥಿತಿ ನೋಡ್ರಿ, ರಾಧಾಕೃಷ್ಣ ಲೋಕಸಭೆ ಖಚಿತ. ಅಲ್ಲಿ ಡಾಕ್ಟರ್ ಸುಭಾಷ್ ಜಾಧವ್ ಮೈನಸ್ ತೋರ್ಸಾಕತೈತಿ. ಯಾಕಂದ್ರೆ ರಾಧಾಕೃಷ್ಣ ಸಮಾಜ ಸೇವಕ ಪ್ರಿಯಾಂಕಾ ಖರ್ಗೆ ಅಲ್ಲಿ ಬಿಗ್ ಟಾನಿಕ್. ಪ್ರಿಯಾಂಕಾ ಖರ್ಗೆ ಯಾವ ರೀತಿಯಿಂದ ಬೆನ್ನ ಹತ್ಯಾರಂದ್ರೆ ಯಾವುದೇ ಪರಿಸ್ಥಿತಿಯಲ್ಲಿ ಇವತ್ತು ರಾಧಾಕೃಷ್ಣನ ಲೋಕಸಭೆಗೆ ಕಳಿಸಬೇಕು, ಕಾಂಗ್ರೆಸ್ದ ಒಂದು ಶಕ್ತಿ ಪ್ರದರ್ಶನ ಅಲ್ಲಿ ಮಾಡಲೇಬೇಕಂತೇಳಿ ಪಣ ತೊಟ್ಟು ನಿಂತಾರ. ಅಲ್ಲಿ ಕಾರ್ಯಕರ್ತರು ಸಹಿತ ಇವತ್ತು ರಾಧಾಕೃಷ್ಣನ ಯಾವುದೇ ಪರಿಸ್ಥಿತಿಯಲ್ಲಿ ಆರಿಸಿ ತರುವ ಸಲುವಾಗಿ ಪ್ರಯತ್ನ ಮಾಡಕತ್ತಾರ. ಅಲ್ಲಿ ಕಾಂಗ್ರೆಸ್ ಖಾತೆ ತೆರೆಯೋದು, ಬಿಜಾಪುರದಲ್ಲಿ ಮೈನಸ್ ಆದ್ರೆ ಗುಲ್ಬರ್ಗಾದಲ್ಲಿ ಪ್ಲಸ್ ಆಕೈತಿ. ಇನ್ನು ಹನಾನಿ ಹತ್ತೈತಿ ನೋಡ್ರಿ, ಭಗವಂತ ಖೂಬಾ ಕೇಂದ್ರ ಮಂತ್ರಿ. ಅಲ್ಲಿ ಒಬ್ಬ ಸಣ್ಣ ಹುಡುಗ, ಇಪ್ಪತ್ತಾರು ವಯಸ್ಸಿನ ಪದವೀಧರ ವಕೀಲ ಹುಡುಗ, ಅವ ಭಾಳ ಸ್ಪೀಡ್ ಬೆನ್ನತ್ಯಾನ್ರಿ. ತಂದೆ ಈಶ್ವರ್ ಖಂಡ್ರೆ ಅರಣ್ಯ ಮಂತ್ರಿ, ಅವ್ರದ್ದೊಂದು ತಾಕತ್ತೈತಿ. ಭಾಳ ದ್ವೇಷ ರಾಜಕಾರಣ ಮಾಡಲಾರದಂಥ ಅಜಾತ ಶತ್ರು ಈಶ್ವರ್ ಖಂಡ್ರೆ ಅವರ ರಾಜಕೀಯ ಇತಿಹಾಸ ಹಿನ್ನೆಲೆಯೂ ಸಹಿತ ಭಾಳ ಒಳ್ಳೆಯ ಪರಿಣಾಮಕಾರಿ ಕ್ರಮ ಅಲ್ಲಿ ವಹಿಸ್ತೈತಿ. ಅಲ್ಲಿ ಸಾಗರ್ ಖಂಡ್ರೆ ಭಾಳ ಸ್ಪೀಡ್ ಹೊಂಟಾನ. ಆ ಸ್ಪೀಡಿಗೆ ಲಗಾಮ ಹಾಕೋ ಸಲುವಾಗಿ ಬಂಡೆಪ್ಪ ಕಾಶಂಪೂರ್ ಸುಮ್ಮಕುತ್ತಿಲ್ಲ. ಬಂಡೆಪ್ಪ ಕಾಶಂಪೂರು ಸಹಿತ ಸರ್ವಧರ್ಮದ ನಾಯಕ, ಅಜಾತಶತ್ರು, ಒಳ್ಳೆಯ ವ್ಯಕ್ತಿ. ಅವರು ಮಂತ್ರಿ ಇದ್ದಾಗೂ ಸಹಿತ ಹೆಸರು ಕೆಡಿಸ್ಕೊಳ್ಳಿಲ್ಲ, ಯಾವಾಗಲೂ ಜೆ ಡಿ ಎಸ್ ಪಕ್ಷ ಬಿಡಲಿಲ್ಲ, ಪಕ್ಷಾಂತರ ಮಾಡಲಿಲ್ಲ. ಅನೇಕ ಅಭಿಮಾನಗಳನ್ನ ಅಲ್ಲಿ ಜನ ಅವ್ರ ಮೇಲೆ ಇಟ್ಕೊಂಡಾರ. ಅವರು ಏನಾದರೂ ಭಾಳ ಸ್ಪೀಡಾಗಿ ಏನಾದರೂ ಕೆಲಸ ಮಾಡಿದ್ರೆ ಅಲ್ಲಿ ಭಗವಂತ ಕೂಬಾಗ ಪ್ಲಸ್ ಆಗೋ ಚಾನ್ಸ್ ಐತಿ. ಅಲ್ಲಿ ನಿರ್ಣಯ ಈಗ ಅಲ್ಲಿ ಬಂಡೆಪ್ಪ ಕಾಶಂಪುರ ಅವ್ರದ್ದು. ರಹೀಂ ಖಾನ್ ಅವರು ಸಾಗರ್ ಖಂಡ್ರೆ ಅವ್ರ ಜೊತೆ ಕೂಡ್ಕೊಂಡು ಜೋಡೆತ್ತಿನಂಗೆ ಬಹಳ ಜೋರ್ದಾರ್ ಕೆಲಸ ಮಾಡಿದ್ರ. ಬಿ ಆರ್ ಪಾಟೀಲ್ ಸಾಹೇಬರು ಹೋದಾರ. ಇಂಥ ಘಟಾನುಘಟಿ ರಾಜಕಾರಣಿಗಳು ಅಲ್ಲಿ ಇರುವಾಗ ಅಲ್ಲಿ ಯಾವ ದಿಕ್ಸೂಚಿ ತೋರಿಸ್ತೈತಿ? ಔರಾದದಿಂದ ಪ್ರಭು ಚವ್ಹಾಣ ಭಗವಂತ ಖೂಬಾ ಬಗ್ಗೆ ವಿರೋಧ ವ್ಯಕ್ತಪಡಿಸಿದ್ದು ಸಹಿತ ಏನಾದರೂ ಸಾಗರ್ ಖಂಡ್ರೆಗೆ ಪ್ಲಸ್ ಆದರೆ ಸಾಗರ್ ಖಂಡ್ರೆ ನವಯುವಕ ಎಂ ಪಿ ಆಗಿ ಲೋಕಸಭಾ ಪ್ರವೇಶ ಮಾಡ್ತಾನ. ಇದು ಇವತ್ತು ಇರುವಂಥ ಉತ್ತರ ಕರ್ನಾಟಕದ ಕೆಲವು ಸಮೀಕ್ಷೆಗಳನ್ನ ಹೇಳಿದೀನಿ. ಇನ್ನು ದಕ್ಷಿಣ ಕರ್ನಾಟಕದ ಸಮೀಕ್ಷೆ ಮತ್ತೊಮ್ಮೆ ಹೇಳ್ತೀನಿ, ನೀವು ಯೂಟ್ಯೂಬ್ದಾಗ ಬಟನ್ ಹೊಡಿಬೇಕ್ರಿ.
ಕಾಕಾನ ಜವಾರಿ ಚಾನಲ್ ಎಲ್ಲಿ ನೋಡಿದಲ್ಲಿ ಪ್ರಸಿದ್ಧ ಹೊಂದೈತಿ. ನೋಡಿದ ತಕ್ಷಣ ಬಂದು ಅಪ್ಕೋತೀರಿ, ಒಂದು ಫೋಟೋ ಹೊಡ್ಕೋತೀರಿ, ಪ್ರೀತಿ ವಿಶ್ವಾಸ ತೋರಿಸ್ತೀರಿ, ಆಶೀರ್ವಾದ ಮಾಡ್ತೀರಿ. ಕೆಟ್ಟ ಕಮೆಂಟ್ ಹಾಕೋರಿಗೂ ಸಹಿತ ನಾ ಆಶೀರ್ವಾದ ಮಾಡ್ತೀನಿ. ಅವ್ರು ಕೆಟ್ಟ ಕಮೆಂಟ್ ಹಾಕಿದ್ರೆ ನನಗೆ ಭಾಳ ಖುಷಿ ಆಕೈತಿ, ಯಾಕಂದ್ರೆ ವಿಡಿಯೋ ನೋಡಿ ಹಾಕಿರ್ತಿರಲ್ಲ. ಕ್ರಿಯೆ ಪ್ರತಿಕ್ರಿಯೆಗಳು, ಟೀಕೆ ಟಿಪ್ಪಣಿಗಳು ಸಮಾಜದಲ್ಲಿ ಸುಧಾರಣೆ ಮಾಡುವ ಸಲುವಾಗಿ ಇರ್ತಾವ. ಸುಧಾರಣೆ ಕೆಟ್ಟ ಮಾಡುವ ಸಲುವಾಗಿನೂ ಇರ್ತಾರೆ, ಅಂಥವ್ರು ಇರ್ತಾರೆ, ಇಂಥವ್ರು ಇರ್ತಾರೆ. ಎಲ್ಲರ ಜೊತೆಗೂಡಿ ಇವತ್ತು ಉತ್ತರ ಕರ್ನಾಟಕದಲ್ಲಿ ಮನೆ ಮಾತಾಗಿರುವ ಈ ಜವಾರಿ ಕಾಕಾನ ಚಾನಲ್ ಭಾಳ ಪ್ರೀತಿಯಿಂದ ನೋಡ್ತೀರಿ. ಫೇಸ್ಬುಕ್ದಾಗ ಫಾಲೋ ಮಾಡ್ರಿ, ಅನಿಸಿಕೆ ಹಾಕ್ರಿ, ಯೂಟ್ಯೂಬ್ದಾಗ ಬಟನ್ ಹೊಡಿರಿ. ಮತ್ತೊಂದು ಕಡಕ ಜವಾರಿ ಸುದ್ದಿ ಹೋಗಿ ಬರ್ತೀನಿ. ನಮಸ್ಕಾರ.